S Nijalingappa Pujari, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಗುರುಮಿಟ್ಕಲ್ ಮತಕ್ಷೇತ್ರದ ಪರಾಜಿತ ಎಂಎಲ್ಎ ಅಭ್ಯರ್ಥಿ ಜಗನ್ನಾಥ್ ಎಸ್ ಚಿಂತನಹಳ್ಳಿ, ಜಿಲ್ಲಾಧ್ಯಕ್ಷರು ವೀರೇಶ್ ಸಜ್ಜನ್, ಜಯ ಕರ್ನಾಟಕ ರಕ್ಷಣಾ ಸೇನೆ ಅಧ್ಯಕ್ಷರು ಆಂಜನೇಯ ಕಟ್ಟಿಮನಿ, ಕೋಲಿ ಸಮಾಜದ ಮುಖಂಡರು ವಿಜಯ್ ಕಂದಳ್ಳಿ, ಕುರುಬ ಸಮಾಜದ ಮುಖಂಡರು ಜಯವಂತ ದಳಪತಿ, ಜಿಲ್ಲಾ ರೈತ ಘಟಕದ ಅಧ್ಯಕ್ಷರು ಅನುರಾಧ ನಾಗರಬಂಡ, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರು ಕತಲ್ ಸಾಬ್, ಯುವ ಘಟಕದ ಅಧ್ಯಕ್ಷರು ಚಾಂದ್ ಬಾಷಾ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಯಲ್ಲಪ್ಪ ಮುನಗಲ್, ರೈತನ ಮುಖಂಡ ಶಿವರಾಜ್ ರಟ್ನಾಡಗಿ, ಸಿದ್ದು ನಾಯಕ್ ಸೈದಾಪುರ್, ಶಾಂತರಾಜ್ ಯಲಸತಿ, ಶ್ರೀಶೈಲ ಬಾಗಿಲಿ, ಸೈದಾಪುರ ಗ್ರಾಮ ಘಟಕದ ಅಧ್ಯಕ್ಷರು ಮಣಿಕಂಠ ನಾಟಕರ್, ಯುವ ಘಟಕದ ಅಧ್ಯಕ್ಷರು ವರದಿಗಾರರು ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಈ ಈ ಬಡತನ ನಿರ್ಮೂಲನೆ ಮಾಡಬೇಕು, ಗುರುಮಿಟ್ಕಲ್ ಮತಕ್ಷೇತ್ರನ ಅಭಿವೃದ್ಧಿಗೊಳಿಸ್ಬೇಕಂತಂತೇಳಿ ತಾವೆಲ್ಲ ನಮ್ಮ ಮುಗ್ಧ ರೈತರಿಗೆ ಮತ್ತು ಯುವಕರಿಗೆ ಇವತ್ತು ಮೋಸ ಮಾಡಿ ತಾವು ಅಧಿಕಾರಿ ಚುಕ್ಕಾಣಿ ಇರ್ತಕ್ಕಂಥ ಕೆಲಸ ಆಗಿದೆ. ಆದರೆ ಇವತ್ತು ಈ ಎಲ್ಲ ವಾಮ ಮಾರ್ಗದಲ್ಲಿ ತಾವು ದುಡ್ಡು ಮಾಡ್ತಕ್ಕಂಥದ್ದು ಇದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಮೊದಲನೇದಾಗಿ ತಾವು ನಿರ್ವಹಣೆ ಮಾಡ್ತಕ್ಕಂಥದ್ದನ್ನ ಪ್ರತಿ ಹಳ್ಳಿಗೆ.
ಪ್ರಮಾಣ ಮಾಡಿ ಒಂದು ಆಜ್ಞೆ ಮಾಡೋಣ. ಯಾಕಂದ್ರೆ ನಮಗೆ ನಿಮ್ಮ ಮೇಲೆ ದ್ವೇಷನೂ ಇಲ್ಲ, ನಿಮ್ಮ ಮೇಲೆ ಯಾವುದೇ ಕೋಪನೂ ಇಲ್ಲ. ಯಾಕಂದ್ರೆ ನೀವು ಜನಸೇವೆಗಾಗಿ ಬಂದಂತ ಒಬ್ಬ ಅಧಿಕಾರಿ. ಇವತ್ತು ಸಂವಿಧಾನಬದ್ಧವಾಗಿ ಏನ್ ನಡಿಬೇಕಾಗಿದೆ ಅದನ್ನು ಮರ್ತು ಬಿಟ್ಟು ನಿಮಗ್ ಬೇಕಿದ್ದಂಗ ನಡೀತಾ ಹೋಗ್ಬೇಕಾದ್ರೆ ಇವತ್ತು ಎಲ್ಲ ಮೂಲಭೂತ ಸೌಕರ್ಯಗಳಿಗಾಗಿ ನಾವೆಲ್ಲ ಕಟ್ಟುವಂತ ಟ್ಯಾಕ್ಸ್ ಹಣ ಈ ರೀತಿ ಹಾಳಾಗ್ತಾ ಹೋದ್ರೆ ಏನ್ ಮಾಡ್ಬೇಕು? ಕೈ ಕಟ್ಕೊಂಡು ಸುಮ್ನೆ ಕೂಡ್ಬೇಕೇನಣ್ಣ? ನಾಚಿಕೆ ಮಾನ ಮರ್ಯಾದಿದ್ರೆ ಕೂಡಲೇ ಇಷ್ಟೆಲ್ಲ ಆಗಿಲ್ಲ ಅಂದು ಯಾವ ಏಜೆನ್ಸಿ ಕೊಟ್ಟಿದಿರೋ ನಿಮಗ್ ಮಾನ ಮರ್ಯಾದಿದ್ರೆ ಕೂಡಲೇ ಅದನ್ನು ಹಿಂತಿರುಗಿಸಿ ಇಲಾಖೆ ಜಮಾಯಿಸಿ. ಶೌಚಾಲಯ ಇಲ್ಲದೆ ಎಷ್ಟೋ ಹೆಣ್ಮಕ್ಳು ಹೊರಗಡೆ ಹೋಗ್ತಾರೆ. ಅದು ನಿಮ್ಮ ಗ್ರಾಮದಲ್ಲಿ ಇನ್ನೂ ಇದೆಯಾ?
ಹಾಂ, ಇದೆ ಸರ್.
ಏನ್ ಅನ್ಸುತ್ತೆ ಇದನ್ನ ನೋಡಿ?
ಏನು ಅನ್ಸುತ್ತೆ ಸರ್, ಬರೀ ಇದೇ ದುರಾಡಳಿತ ಮಾಡಿಕೊಂಡು ಹೆಣ್ಮಕ್ಳಿಗೂ ಒಂದು ವ್ಯವಸ್ಥಿತವಾದ ಒಂದು ಇದು ಇಲ್ಲ, ಶೌಚಾಲಯ ಇಲ್ಲ, ಆಮೇಲೆ ಸರ್ಕಾರಿ ಶಾಲೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆನೇ ಇಲ್ಲ. ಇಂಥದನ್ನೆಲ್ಲ ಬಿಟ್ಟು ಈ ಸೋಲಾರ್ ಇದು ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಆದ್ರೂ ಇವರು ಇಷ್ಟೆಲ್ಲ ಲೂಟಿ ಮಾಡ್ತಾ ಇದ್ದಾರೆ. ಕೇಳೋ ಪ್ರಶ್ನೆ ಮಾಡೋರಿಲ್ಲ ನಮ್ಮ ಕಡೆ, ನಮ್ಮ ಭಾಗದಲ್ಲಿ. ಪ್ರಶ್ನೆ ಮಾಡಿದ್ರೆ ಅವರಾಗಿ ಅವರೇ ನಮ್ಗೆ ಬೇಕಾಗಿರೋ ಸೌಲಭ್ಯನೆಲ್ಲ ನೀಡ್ತಾರ. ಆದ್ರೆ ಇಂಥ ಅವ್ಯವಸ್ಥೆ ಎಲ್ಲ ಮಾಡೋದು ಸರಿಯಲ್ಲ. ಅವ್ರು ಇವಾಗಲೇ ಎಚ್ಚೆತ್ಕೊಂಡು ಅದೇನ್ ಕಾರ್ಯ ಮಾಡಬೇಕು ಅದು ಪರಿಪೂರ್ಣವಾಗಿ ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ನಾವು ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಾವು ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಸೈದಾಪುರ್ ಪಟ್ಟಣದಲ್ಲಿ ಬಾಬು ಜಗಜೀವನ್ ರಾಮ್ ವೃತ್ತದಲ್ಲಿ ನಮ್ಮೆಲ್ಲರ ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಜಗನ್ನಾಥ್ ಎಸ್ ಚಿಂತನಾಳ್ ಅವರು ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಜಯ ಕರ್ನಾಟಕ ರಕ್ಷಣಾ ಸೇನೆಯ ವಲಯಾಧ್ಯಕ್ಷರಾದಂಥ ಕಡೆಚೂರು ವೀರೇಶ್ ಸಜ್ಜನ್ ಅವರು ಜಾಯಿನ್ ಆಗಿದ್ದಾರೆ. ಅದೇ ರೀತಿಯಾಗಿ ಆಂಜನೇಯ ಕಟ್ಟಿಮನಿ ಸಮಾಜ ಸೇವಕರು ಅವರು ಸಹ ಈ ಒಂದು ಹೋರಾಟಕ್ಕೆ ಜಾಯಿನ್ ಆಗಿದ್ದಾರೆ. ಅದೇ ರೀತಿಯಾಗಿ ವಿಜಯ್ ಕಂದೇಳಿ ಕೆ ಕಾಂಗ್ರೆಸ್ ಪಕ್ಷದ ಯೂತ್ ಪ್ರೆಸಿಡೆಂಟ್ ವಲಯ ಅಲ್ರಿ ವಲಯ.
ಇದು ಲೈವ್ ನಡಕತ್ತದಲ್ಲ.
ಅದೇ ರೀತಿಯಾಗಿ ನಮ್ಮ ಹೆಸರು ಸಿದ್ದು ನಾಯಕ್ ಮತ್ತು ಸಂಗಡಿಗರು. ಅದೇ ರೀತಿಯಾಗಿ ನಮ್ಮ ರೈತರಾದಂಥ ಹಿರಿಯರಾದಂಥ ಯಲ್ಲಪ್ಪ ಮುನಗಲ್ ಇವರು ಸಹ ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಹಿಳಾ ಆದಂಥ ಅನ್ನಪೂರ್ಣ ನಾಗರಬಂಡ ಇವರು ಕೆ ಆರ್ ಎಸ್ ಪಕ್ಷದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರು. ಅದೇ ರೀತಿಯಾಗಿ ಜಯವಂತ ತಾತಾಳ್ಗೇರ ರೈತ ಘಟಕದ ಜಿಲ್ಲಾಧ್ಯಕ್ಷರು. ಅದೇ ರೀತಿಯಾಗಿ ನಮ್ಮ ಕತಲ್ ಸಾಬ್ ಯುವ ಘಟಕದ ಅಧ್ಯಕ್ಷರು. ಅದೇ ರೀತಿಯಾಗಿ ಶಾಂತು ಎಲ್ಸತ್ತಿ ಯುವ ಘಟಕದ ಕಾರ್ಯದರ್ಶಿ.